ಹಲೋ ಮಕ್ಕಳೇ, ಇಂದು ನಾವು ಎರಡನೇ ತರಗತಿಯ ಗಣಿತ ವಿಷಯದ ಹದಿನಾಲ್ಕನೇ ದಿನದ ಒಂದು ಅಭ್ಯಾಸದ ಹಾಳೆಯನ್ನು ನೋಡೋಣ. ಹಿಂದಿನ ಅವಧಿಯಲ್ಲಿ ನೀವು ಈಗಾಗಲೇ ಸ್ಥಾನದ ಹೆಸರುಗಳು, ಸ್ಥಾನದ ಬೆಲೆಯ ಬಗ್ಗೆ ನೀವು ಗೊತ್ತಾಗಿದೆ. ಈಗ ಈಗ ಮಾದರಿಯಂತೆ ಸ್ಥಾನಕ್ಕನುಗುಣವಾಗಿ ಬರೆಯುವುದು. ಇಲ್ಲಿ ನೋಡಿಲ್ಲಿ ಒಂದು ಮಾದರಿಯನ್ನು ಕೊಟ್ಟಿದ್ದಾರೆ, ಈಗಾಗಲೇ ಕೊಟ್ಟಿದ್ದಾರೆ. ಇಲ್ಲಿ ನಲವತ್ತೈದು ಇದೆ. ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? ಐದು. ಬಿಡಿ ಸ್ಥಾನದಲ್ಲಿ ಐದು. ಹತ್ತರ ಸ್ಥಾನದಲ್ಲಿ ಎಷ್ಟೈತಿ? ಹತ್ತರ ಸ್ಥಾನದಲ್ಲಿ ನಾಲ್ಕಿದೆ. ನಾಲ್ಕು ಅಂದಮೇಲೆ ನಾವೇನಂತ ಬರಿ ಬರಿಬೇಕು? ನಲವತ್ತು. ಎಷ್ಟು ಈಗ? ನಲವತ್ತು ಇದೆ ಈಗ. ಹಾಗಾದರೆ ನಾಲ್ಕರ ಸ್ಥಾನ ಬೆಲೆ ಎಷ್ಟು? ನಾಲ್ಕರ ಸ್ಥಾನ ಬೆಲೆ ಎಷ್ಟೈತಿ ಇಲ್ಲಿ? ನಲವತ್ತಿದೆ ಅಂದಮೇಲೆ ಇಲ್ಲಿ ನಲವತ್ತು ಆಗುತ್ತೆ. ಆಮೇಲೆ ಇಲ್ಲೇನಾಗುತ್ತೆ? ಐದರ ಸ್ಥಾನ ಬೆಲೆ, ಐದರ ಸ್ಥಾನ ಬೆಲೆ ಎಷ್ಟಿದೆ? ಐದು. ಐದು ಅಂತ ಬರೆದ್ವಿ. ಈಗ ಮುಂದಿನದಾಗಿ ಮೂವತ್ತೆಂಟಿದೆ. ಎಷ್ಟಿದೆ? ಮೂವತ್ತೆಂಟು. ಈ ಮೂವತ್ತೆಂಟರಲ್ಲಿ ಒಂದು ಎಂಟು, ಇಲ್ಲಿ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? ಹಾಗಾದರೆ ಇಲ್ಲಿ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? ಎಂಟು ಅಂದಮೇಲೆ ಎಂಟು ಅಂತ ಬರಿಬೇಕು ನಾವು. ಅದೇ ರೀತಿಯಾಗಿ ಹತ್ತರ ಸ್ಥಾನದಲ್ಲಿ ಎಷ್ಟಿದೆ? ಹತ್ತರ ಸ್ಥಾನದಲ್ಲಿ ಮೂರು. ಮೂರು ಅಂದಮೇಲೆ ನಾವೇನಂತ ಬರಿಬೇಕು? ಹತ್ತರ ಸ್ಥಾನದಲ್ಲಿ ಹಂಗಾರ ಮೂವತ್ತು ಅಂತ ಬರಿಬೇಕು, ಹೌದಲ್ಲ? ಈಗ ಮೂರರ ಸ್ಥಾನ ಬೆಲೆ ಎಷ್ಟಿದೆ? ಮೂರರ ಸ್ಥಾನ ಬೆಲೆ ಮೂವತ್ತು. ಮೂರರ ಸ್ಥಾನ ಬೆಲೆ ಎಷ್ಟು? ಮೂವತ್ತು. ಹಾಗಾದರೆ ಎಂಟರ ಸ್ಥಾನ ಬೆಲೆ ಎಷ್ಟು? ಎಂಟರ ಸ್ಥಾನ ಬೆಲೆ ಎಂಟು. ಎಂಟರ ಸ್ಥಾನ ಬೆಲೆ ಎಂಟು. ಈಗ ಮುಂದಾಗಿ ಮುಂದಿಂದಾಗಿ ಇಪ್ಪತ್ತೊಂಬತ್ತು. ಎಷ್ಟಿದೆ ಇಲ್ಲಿ? ಇಪ್ಪತ್ತೊಂಬತ್ತು. ಇಪ್ಪತ್ತೊಂಬತ್ತರಲ್ಲಿ ಒಂಬತ್ತು ಬಿಡಿ ಸ್ಥಾನದಲ್ಲಿ ಎಷ್ಟಿದೆ ಈಗ? ಬಿಡಿ ಸ್ಥಾನದಲ್ಲಿ ಒಂಬತ್ತು. ಹತ್ತರ ಸ್ಥಾನದಲ್ಲಿ ಎಷ್ಟಿದೆ? ಹತ್ತರ ಸ್ಥಾನದಲ್ಲಿ ಎರಡು. ಎರಡು ಅಂದಮೇಲೆ ಎಷ್ಟು ಬರೀಬೇಕು ಮಕ್ಕಳೇ? ಇಪ್ಪತ್ತು. ಎಷ್ಟು? ಇಪ್ಪತ್ತು. ಹಾಗಾದರೆ ಇಲ್ಲಿ ಎರಡರ ಸ್ಥಾನ ಬೆಲೆ ಎಷ್ಟು? ಎರಡರ ಸ್ಥಾನ ಬೆಲೆ ಬೆಲೆ ಇಪ್ಪತ್ತು. ಒಂಬತ್ತರ ಸ್ಥಾನ ಬೆಲೆ ಒಂಬತ್ತರ ಸ್ಥಾನ ಬೆಲೆ ಎಷ್ಟು? ಒಂಬತ್ತು. ಹೀಗೆ ಇನ್ನು ಮುಂದಿಂದಾಗಿ ಮುಂದಿಂದ ಎಷ್ಟಿದೆ ಸಂಖ್ಯೆ ಹೇಳಿ ನೋಡೋಣ ಮಕ್ಕಳೇ. ನಲವತ್ತೇಳಿದೆ. ಆ ನಲವತ್ತೇಳರಲ್ಲಿ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ ಇಲ್ಲಿ? ಬಿಡಿ ಸ್ಥಾನದಲ್ಲಿ ಏಳು. ಹತ್ತರ ಸ್ಥಾನದಲ್ಲಿ ಎಷ್ಟಿದೆ? ಹತ್ತರ ಸ್ಥಾನದಲ್ಲಿ ನಾಲ್ಕಿದೆ ಅಂದಮೇಲೆ ಎಷ್ಟಾಗುತ್ತದು? ನಲವತ್ತು. ಹಾಗಾದರೆ ನಾಲ್ಕರ ಸ್ಥಾನ ಬೆಲೆ ಎಷ್ಟು? ನಲವತ್ತು. ನಾಲ್ಕರ ಸ್ಥಾನ ಬೆಲೆ ಎಷ್ಟು? ನಲವತ್ತು. ಏಳರ ಸ್ಥಾನ ಬೆಲೆ ಏಳು. ಈಗ ಮುಂದಿಂದಾಗಿ ಹತ್ತೊಂಬತ್ತಿದೆ. ಹತ್ತೊಂಬತ್ತರಲ್ಲಿ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? ಒಂಬತ್ತು. ಬಿಡಿ ಸ್ಥಾನದಲ್ಲಿ ಎಷ್ಟು? ಒಂಬತ್ತು. ಹತ್ತರ ಸ್ಥಾನದಲ್ಲಿ ಎಷ್ಟಿದೆ? ಒಂದು. ಅಂದಮೇಲೆ ಎಷ್ಟಾಗುತ್ತೆ ಇದು? ಹತ್ತು. ಎಷ್ಟಾಗುತ್ತೆ? ಹತ್ತು. ಒಂದರ ಸ್ಥಾನ ಬೆಲೆ ಎಷ್ಟು ಹಾಗಾದರೆ? ಹತ್ತು. ಒಂಬತ್ತರ ಸ್ಥಾನ ಬೆಲೆ ಒಂಬತ್ತು. ಇಷ್ಟು ಈ ಒಂದು ಹನ್ ಹದಿನಾಲ್ಕನೇ ದಿನದ ಒಂದು ಅಭ್ಯಾಸದ ಹಾಳೆಯಾಗಿದೆ. ಇದನ್ನೇನು ಮಾಡಬೇಕಂದ್ರೆ ದಿನಾಲು ನೀವು ನೀವೊಂದು ಏನು ಮಾಡಬೇಕು, ಸ್ಥಾನ ಬೆಲೆಗಳ ಒಂದು ಚಟುವಟಿಕೆಯನ್ನು ಇದನ್ನೇನು ಮಾಡಬೇಕು, ನಿಮ್ಮ ನೋಟ್ ಪುಸ್ತಕದಲ್ಲಿ ಅಥವಾ ನಿಮ್ಮ ಸ್ಲೇಟಿನಲ್ಲಿ ಪಾಟಿ ಇರುತ್ತಲ್ಲ, ಅದರಲ್ಲಿ ಏನು ಮಾಡಬೇಕು ನೀವು ದಿನಾಲು ಇಂತಹ ಕೆಲವು ಲೆಕ್ಕಗಳನ್ನು ಹಾಕಿಕೊಂಡು ನೀವು ಮನೆಯಲ್ಲಿ ಅಭ್ಯಾಸ ಮಾಡಬೇಕು. ಈಗ ಮುಂದಿನದಾಗಿ ಹದಿನೈದನೇ ದಿನದ ಅಭ್ಯಾಸದ ಹಾಳೆ. ಹದಿನೈದನೇ ದಿನದ ಅಭ್ಯಾಸದ ಹಾಳೆಯಲ್ಲಿ ಏನಿದೆ ನೋಡೋಣ ಮಕ್ಕಳೇ. ಸೂಚನೆಯಂತೆ ಸಮಸ್ಯೆ ಬಿಡಿಸು. ಸೂಚನೆಯಂತೆ ಸಮಸ್ಯೆ ಬಿಡಿಸುವುದು. ಇಲ್ಲಿ ಮೊದಲನೇದಾಗಿ ಸ್ಥಾನ ಬೆಲೆಗನುಗುಣವಾಗಿ ಸಂಖ್ಯೆಗಳನ್ನು ಬರೆಯಿರಿ. ಸ್ಥಾನ ಬೆಲೆಗೆ ಅನುಗುಣವಾಗಿ ಏನು ಮಾಡಬೇಕು ನೀವು? ಸಂಖ್ಯೆಗಳನ್ನು ಬರಿಬೇಕು. ನೋಡ್ರಿಲ್ಲೇ ನಿಮಗೆ ಬಿಡಿ ಹತ್ತರ ಸ್ಥಾನದು ಗೊತ್ತಿದೆ. ಈಗ ಈಗ ನೋಡ್ರಿಲ್ಲೇ ಒಂದು ಮಾದರಿಯನ್ನು ಕೊಟ್ಟಿದ್ದಾರೆ. ಬಿಡಿ ಸ್ಥಾನದಲ್ಲಿ ಎರಡು, ಹತ್ತರ ಸ್ಥಾನದಲ್ಲಿ ನಾಲ್ಕು. ಅಂದಮೇಲೆ ಎಷ್ಟಾಗುತ್ತದೆ ಹಾಗಾದರೆ? ನಲವತ್ತೆರಡಾಗುತ್ತದೆ. ಇಲ್ಲಿ ಎಷ್ಟಿದೆ ಬಿಡಿ ಸ್ಥಾನದಲ್ಲಿ? ಆರಿದೆ. ಹತ್ತರ ಸ್ಥಾನದಲ್ಲಿ ಎಷ್ಟಿದೆ? ಎರಡಿದೆ. ಹಾಗಾದರೆ ಎಷ್ಟಾಗುತ್ತದೆ? ಇಪ್ಪತ್ತಾರು. ಅದೇ ರೀತಿಯಾಗಿ ಇಲ್ಲಿ ಎಷ್ಟಿದೆ ಬಿಡಿ ಸ್ಥಾನದಲ್ಲಿ? ಎರಡು. ಇಲ್ಲಿ ಹತ್ತರ ಸ್ಥಾನದಲ್ಲಿ ಎಷ್ಟಿದೆ? ಮೂರು. ಹಾಗಾದರೆ ಎಷ್ಟಾಗುತ್ತೆ ಹೇಳಿ? ಮೂವತ್ತೆರಡು. ಎಷ್ಟು? ಮೂವತ್ತೆರಡು. ಅದೇ ರೀತಿಯಾಗಿ ಮುಂದಿಂದಾಗಿ ನೋಡಿ, ಇಲ್ಲಿ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? ಒಂಬತ್ತು. ಎಷ್ಟಿದೆ? ಒಂಬತ್ತು. ಹತ್ತರ ಸ್ಥಾನದಲ್ಲಿ ಎಷ್ಟಿದೆ? ಒಂದು. ಹಾಗಾದರೆ ಎಷ್ಟಾಗುತ್ತೆ ಹೇಳಿ ನೋಡೋಣ. ಎಷ್ಟು? ಹತ್ತೊಂಬತ್ತು. ಈ ರೀತಿಯಾಗಿ ಈ ಕೆಲವೊಂದು ಮುಂದೆ ಮುಂದೆ ಕೆಲವೊಂದು ಲೆಕ್ಕಗಳಿವೆ, ನೀವೇ ಅದನ್ನು ಮನೆಯಲ್ಲಿ ಮಾಡಬೇಕು. ಈಗ ಮುಂದಿನ ಪ್ರಶ್ನೆ ನೋಡಿ. ಈ ಹದಿನೈದೇ ಹದಿನೈದೇ ದಿನದ ಒಂದು ಅಭ್ಯಾಸ ಹಾಳೆಯಲ್ಲಿ ಇನ್ನೊಂದು ಪ್ರಶ್ನೆ ನೋಡಿ. ಕೊಟ್ಟಿರುವ ಸಂಖ್ಯೆಗಳನ್ನು ಬಿಡಿ ಹತ್ತುಗಳಾಗಿ ವಿಂಗಡಿಸಿ ಬರೆಯಿರಿ. ಇಲ್ಲಿ ಬಿಡಿ ಹತ್ತುಗಳನ್ನು ವಿಂಗಡಿಸಿದ್ರು, ಅದನ್ನು ಸಂಖ್ಯೆಗಳಾಗಿ ನೀವು ಬರೆದ್ರಿ. ಇಲ್ಲೇನಿದೆ, ಬಿಡಿ ಹತ್ತು ಒಂದು ಸಂಖ್ಯೆಯನ್ನು ಕೊಟ್ಟಿದ್ದಾರೆ ಅವರು. ಅವುಗಳನ್ನು ಏನು ಮಾಡಬೇಕು ನೀವು? ಬಿಡಿ ಹತ್ತುಗಳಾಗಿ ವಿಂಗಡಿಸಿ ಬರೆಯುವುದು. ಇಲ್ಲೊಂದು ಮಾದರಿ ಕೊಟ್ಟಿದ್ದಾರೆ, ಮೂವತ್ತೊಂಬತ್ತಂತಿದೆ. ಇಲ್ಲಿ ಒಂಬತ್ತು ಬಿಡಿ ಯಾವ ಸ್ಥಾನದಲ್ಲಿದೆ, ಯಾವ ಸಂಖ್ಯೆ ಇದೆ? ಒಂಬತ್ತು. ಹತ್ತರ ಸ್ಥಾನದಲ್ಲಿ ಯಾವ ಅಂಕಿ ಇದೆ? ಮೂರು. ಹೌದಲ್ಲ? ಅದೇ ರೀತಿಯಾಗಿ ಇನ್ನೊಂದು ನೋಡ್ರಿ, ನಲವತ್ತೆರಡು. ಇಲ್ಲಿ ನಲವತ್ತೆರಡರಲ್ಲಿ ಬಿಡಿ ಯಾವ ಬಿಡಿಯಲ್ಲಿ ಯಾವ ಒಂದು ಅಂಕಿ ಇದೆ?
ಎರಡು. ಹತ್ತರ ಸ್ಥಾನದಲ್ಲಿ ಯಾವುದಿದೆ? ನಾಲ್ಕು. ಅದೇ ರೀತಿಯಾಗಿ ಮುಂದಿನ ನೋಡಿ ನಲವತ್ತಾರು. ಎಷ್ಟಿದೆ? ನಲವತ್ತಾರು. ನಲವತ್ತಾರರಲ್ಲಿ ಬಿಡಿ ಒಂದು ಒಂದು ಬಿಡಿ ಸ್ಥಾನದಲ್ಲಿರುವ ಅಂಕಿ ಯಾವುದು? ಆರು. ಎಷ್ಟಿದೆ? ಆರು ಬಿಡಿ ಸ್ಥಾನದಲ್ಲಿದೆ. ನಾಲ್ಕು ಹತ್ತರ ಸ್ಥಾನದಲ್ಲಿದೆ. ಇನ್ನೊಂದು ನೋಡಿ, ಇಲ್ಲಿ ಎಷ್ಟಿದೆ? ಯಾವ ಸಂಖ್ಯೆ ಇದೆ? ಇಪ್ಪತ್ನಾಲ್ಕು. ಇಪ್ಪತ್ನಾಲ್ಕರಲ್ಲಿ ಬಿಡಿ ಸ್ಥಾನದಲ್ಲಿ ಯಾವುದಿದೆ? ಮೊದಲನೇ ಸ್ಥಾನಕ್ಕೆ ನಾವು ಬಿಡಿ ಅಂತೀವಿ, ನಿಮಗೆ ಗೊತ್ತು ಈಗಾಗಲೇ. ಬಿಡಿ ಸ್ಥಾನದಲ್ಲಿ ಯಾವುದಿದೆ? ನಾಲ್ಕು. ಮತ್ತು ಬಿಡ್ ಎರಡನೇ ಸ್ಥಾನ ಯಾವುದಂತ ಹೇಳಿದೆ ನಾನು? ಹತ್ತರ ಸ್ಥಾನ ಅಂತ ಹೇಳಿದ್ದೀನಿ. ಹತ್ತರ ಸ್ಥಾನದಲ್ಲಿ ಯಾವುದಿದೆ? ಎರಡು. ಈ ರೀತಿಯಾಗಿ ನೀವು ಬಿಡಿ ಹತ್ತುಗಳನ್ನು ಕೊಟ್ಟಿದ್ದನ್ನು ಸಂಖ್ಯೆಗಳಾಗಿ ಬರೆಯೋದು. ಅದೇ ರೀತಿಯಾಗಿ ಸಂಖ್ಯೆಗಳನ್ನು ಕೊಟ್ಟಿದ್ದನ್ನು ಬಿಡಿ ಹತ್ತು ಒಂದು ಸ್ಥಾನಗಳ ಹೆಸರ ಒಡೆದು ವಿಂಗಡಿಸಿ ನೀವು ಬರೆಯಲು ಪ್ರಯತ್ನ ಮಾಡಬೇಕು. ಹೀಗೆ ನೀವು ನಿಮ್ಮ ನೋಟ್ ಪುಸ್ತಕದಲ್ಲಿ ಇನ್ನಷ್ಟು ಕೆಲವು ಲೆಕ್ಕಗಳನ್ನ ಹಾಕಿಕೊಂಡು ಇನ್ನಷ್ಟು ಸಂಖ್ಯೆಗಳನ್ನು ಈ ರೀತಿಯಾಗಿ ಕೆಲವೊಂದು ಸಂಖ್ಯೆಗಳನ್ನು ನೀವೇ ಹಾಕಿಕೊಂಡು ಅವುಗಳನ್ನು ಬಿಡಿ ಹತ್ತು ಸ್ಥಾನಗಳಾಗಿ ಏನು ಮಾಡಬೇಕು? ವಿಂಗಡಿಸಿ ಬರೆಯಬೇಕು. ಧನ್ಯವಾದಗಳು.